ಬಂಧುಗಳೇ ನೋಡಿ, ತಮಿಳ್ನಾಡು ಸೈಡು ಆನೆ ಸಿಕ್ಕಿದೆ.
ತಮಿಳ್ನಾಡು ಭಾಗದಲ್ಲಿ ಆನೆ
ಇವೆಲ್ಲ ಈ ಕಪಿಗಳು ನಿಂತ್ಕೊಂಡು ನೋಡ್ತವೆ. ಓ, ವೀಡಿಯೋ ಎಲ್ಲ ಮಾಡ್ಕೋತಾರೆ ಗುರು, ಬಂದ್ಬಿಟ್ಟದಂತ ಭಯ ನನಗೆ.
ಹಾಂ
Wow, beautiful beautiful. ಸದ್ಯ ಆನೆಗಳು,
ಹಾಂ ನಿಲ್ಸಪ್ಪ,
ವಾವ್ ಸೂಪರ್, ಖುಷಿ ಆಯಿತು. ವಾವ್,
ವಿಡಿಯೋ ಮಾಡ್ತೀನಿ.
ಹಾಂ, ಅವಕ್ಕೆ ಅಭ್ಯಾಸ ಆಗ್ಬಿಟ್ಟಿದೆ ನೋಡಿ ಕಾಡಾನೆಗಳು. ನೋಡಿ ಆನೆ ನದ್ದಿ ಹಾಕೋದು ಹೆಂಗೆ ಅಂತ ಕಲ್ತ್ಕೊಂಡು ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ಕಲ್ತ್ಕೊಳ್ಳಿ ಅಲ್ಲ. ಸೊ ಈ ತಮಿಳ್ನಾಡು ಭಾಗವಾಗಿ ನಮ್ಗೆ ಈ ಅರಣ್ಯ ಪ್ರದೇಶದಲ್ಲಿ ಆನೆಗಳು ಸಿಕ್ಕಿದೆ.
ಹಾಂ, ಹುಚ್ಚ ಹೋಯ್ತದೆ.
ಓ, ಅದು ಒಂದ ಮಾಡ್ತಾದೆ. ಗಂಡಾನೆಗಳು ಸುಮಾರು ಇದ್ದಾವೆ ಗುರು. ಹಾಂ, ಅಂತಿಂತು ಆ ಒಮ್ಮೆ ಕೆಳಗಡೆ ಇಳಿಗಿದ್ದಾಳೆ. ದಯವಿಟ್ಟು ಇಂತಹ ತಪ್ಪುಗಳನ್ನ ಮಾಡಬೇಡಿ, ಹಂಗೆಲ್ಲ ಇಳಗಬೇಡಿ ಕಣ್ರಿ. ಒಂಚೂರು ನಾಲೆಡ್ಜ್ ಇಲ್ಲ ಜನಗಳು. ಈ ವಿದ್ಯಾವಂತರೇ ತಪ್ಪುಗಳು ಮಾಡೋದು, ಅರ್ಥ ಆಯ್ತಾ? ಅವಿದ್ಯಾವಂತರು ಮಾಡಲ್ಲ, ಅವಿವೇಕಿತನ. ಥೂ, ಭಾಳ ಬೇಜಾರಾಗುತ್ತೆ. ಈ ಓದಿರತಕ್ಕಂಥವ್ರು ಅಷ್ಟು ನಾಲೆಡ್ಜ್ ಅನ್ನೋದೇ ಇಲ್ಲ ಅವಕ್ಕೆ. ನೋಡಿ ಆನೆಗಳ ವೀಕ್ಷಣೆ ಭಾಳ ಚೆನ್ನಾಗಿ ಆನೆಗಳ ವೀಕ್ಷಣೆ ಸಿಗ್ತೈತೆ. ವಾವ್, ತುಂಬ ಜನ ನಿಲ್ಲಿಸಿದ್ದಾರೆ ಗಾಡಿಗಳು. ತಪ್ಪಾಯ್ತು, ನಿಲ್ಲಿಸ್ಬೇಡಿ ದಯವಿಟ್ಟು, ಮೂವ್ ಆಗ್ಬಿಡಿ, ವಿಡಿಯೋ ಮಾಡ್ಕೊಳ್ಳಿ, ಹೋಯ್ತಾ ಇರ್ರಿ.
ಹಾಂ, ಶೂಟ್
ನೋಡಿ, ಹಾಂ, ನೋಡಬೇಕು, ಹೋಗ್ಬೇಕಷ್ಟೇ. ದಯವಿಟ್ಟು ನಿಲ್ಲಿಸ್ಕೊಂಡು ಎಂಟರ್ಟೈನ್ಮೆಂಟ್ ಎಲ್ಲ ತಗೊಳ್ಳೋದು, ಕೆಳಗಡೆ ಇಳಿದೋದು, ಈ ರೀತಿ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ. ಎಸ್, ಮರಿ ಆನೆ, ದೊಡ್ಡ ಆನೆ ಎಲ್ಲ ಇದೆ.
ಆಯ್ತು ಮೇಡಮ್.
ವೆರಿ ನೈಸ್, ವೆರಿ ನೈಸ್, ಬಹಳ ಖುಷಿ ಆಯಿತು.
ತಮಿಳ್ನಾಡಲ್ಲಿ ಒಂದಷ್ಟು ಸಿಕ್ಕ್ಯದ.
ಅಂತೂ ಇಂತೂ ಒಂದು ನಾಲ್ಕೈದು ಆನೆ ದರ್ಶನ ಆಯಿತು. ಈ ಜನ ಒಂದು ಸ್ವಲ್ಪನೂ ನಾಲೆಡ್ಜ್ ಇಲ್ಲ ಕಣ್ರಿ, ಕೆಳಗಡೆ ಇಳ್ಬಿಟ್ಟು ಹೋಗಿ ವಿಡಿಯೋ ಮಾಡ್ತಾರೆ ಕಣ್ರಿ. ಹಾಂ, ವಾಹನದಿಂದ ದಯವಿಟ್ಟು ಆ ಕೆಲಸ ಮಾಡಬೇಡಿ. ಏನು ನೋಡಬೇಕು, ಏನು ಗಾಡಿನಲ್ಲೇ ಕೂತ್ಕೊಂಡು ನೋಡಿ ಹೋಗಿ, ಅಲ್ಲೇ ನಿಂತ್ಕೊಳ್ಳೋದು, ಕ್ಯಾ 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 ಅನ್ನೋದು.
ಅದು ಯಾಕೆ ಮಕ್ಕಳಾಗ್ಬಿಟ್ಟದೆಯಲ್ಲ, ಮೈಯೇ ಇಲ್ಲ ಇಲ್ಲ.
ಹಾಂ, ಇಲ್ಲ ಫೋಟೋ ಫೋಟೋ ಅದು ಮಾಮೂಲಿ ನಾರ್ಮಲಾಗಿ ಫೋಟೋ ಹೊಡ್ಕೊಬೇಕು, ಮತ್ತು ವೀಡಿಯೋ ಮಾಡ್ಕೊಬೇಕು, ನೋಡಬೇಕು, ಮೂವ್ ಆಗಬೇಕು. ಸುಮ್ಮನೆ ಅಲ್ಲೇ ನಿಂತ್ಕೊಂಡು ಸುಮ್ಮನೆ ವಿಚಿತ್ರವಾದ ವರ್ತನೆಗಳು ತೋರಿಸ್ಬಾರ್ದು. ಸೊ ಆನೆಗಳು ಅಂತೂ ಇಂತೂ ಕೊನೆಗೂ ನಮ್ಮ ಈ ಬಂಡೀಪುರ ಅರಣ್ಯ ಪ್ರದೇಶಕ್ಕೆ ಆಗಮಿಸಿ ಮಧುಮಲೆಗೆ ಹೋಗ್ಬೇಕಾದ್ರೆ ಆನೆಗಳ ದರ್ಶನವನ್ನು ಪಡಿತೀವಿ.
ತಮಿಳ್ನಾಡು.
Don't throw plastics, okay fine.
Very nice, very nice. ನೋಡಿ ಅರಣ್ಯ ಪ್ರದೇಶ ಎಷ್ಟು ಅದ್ಭುತವಾಗಿದೆ, ಬ್ಯೂಟಿಫುಲ್. ಇದುವೇ ತಮಿಳುನಾಡು ಬಗ್ಗೆ ಇರ್ತಕ್ಕಂಥ ಅರಣ್ಯ ಪ್ರದೇಶಗಳು. ಸೊ ಅಲ್ಲೂ ಸ್ವಲ್ಪ ನನಗೆ ಭಾಳ ಅಸಮಾಧಾನ ಆಯಿತು, ಯಾಕಂದರೆ ಜನಗಳ ವರ್ತನೆ ತುಂಬ ಹೋಪ್ಲೆಸ್ ಆಗಿತ್ತು. ಇದು ಮಾಮೂಲಿ ಬಿಡಿ, ಆನೆಗಳು ಅಲ್ಲಿರ್ತಕ್ಕಂಥ ಪ್ರಾಣಿಗಳಿಗೆ ಸರ್ವಸಾಮಾನ್ಯ, ಡೈಲಿ ನೋಡ್ತಾನೆ ಇರ್ತವೆ. ಆದರೂ ಈ ಪ್ರವಾಸಿಗರು ಸ್ವಲ್ಪ ಏನು ಪ್ರಾಣಿಗಳು ಇರ್ತಕ್ಕಂಥ ಸ್ಥಳದಲ್ಲಿ ಕಾರ್ನಿಂದ ಇಳಗಿ ವಿಡಿಯೋ ಮಾಡೋದು, ಫೋಟೋ ಮಾಡೋದು, ಈ ಕೆಲಸ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಆನಂದಿಸಿ, ಮುಂದೆ ಪ್ರವೇಶ ನೀಡಿ. ಇಷ್ಟು ಹೇಳೋಕ್ಕೆ ನಾನು ಇಚ್ಛಿಸ್ತೀನಿ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು. ನೋಡೋಣ, ಮತ್ತೆ ಮಧುಮಲೆ ಮುಗಿಸ್ಕೊಂಡು ರಿಟರ್ನ್ ಬರ್ತೀವಿ ಬಂಧುಗಳೇ. ಮತ್ತೆ ಯಾವ್ದಾದ್ರು ಪ್ರಾಣಿಗಳು ಸಿಕ್ಕರೆ ನಾನು ವಿಡಿಯೋ ಶೇರ್ ಹಿಡಿತೀನಿ ಅಂತ ಹೇಳ್ತಾ, ಸೊ ಮಧುಮಲೆಗೆ ಹೊರಡೋಣ ಬನ್ನಿ. ಮುಂದಿನ ವಿಡಿಯೋ ಮಧುಮಲೈ ನೆನಪಿರಲಿ, ಮಧುಮಲೈ.